ಹುಬ್ಳಿ ಅಂಕೋಲ ರಸ್ತೆಯಲ್ಲಿ ಹೊಂಡ ಬಿತ್ತಲ್ಲೋ, ಹೊಂಡ ಬಿತ್ತಲ್ಲೋ ಅಣ್ಣ, ಹೊಂಡ ಬಿತ್ತಲ್ಲೋ. ಹುಬ್ಳಿ ಅಂಕೋಲ ರಸ್ತೆಯಲ್ಲಿ ಹೊಂಡ ಬಿತ್ತಲ್ಲೋ. ಹೆಣ ಬಿತ್ತಲ್ಲೋ ಅಣ್ಣ, ಹೆಣ ಬಿತ್ತಲ್ಲೋ. ಬೇಜವಾಬ್ದಾರಿ ಅಧಿಕಾರಿಯಿಂದ ಹೆಣ ಬಿತ್ತಲ್ಲೋ. ಹೆಣ ಬಿತ್ತಲ್ಲೋ ಅಣ್ಣ, ಹೆಣ ಬಿತ್ತಲ್ಲೋ. ಬೇಜವಾಬ್ದಾರಿ ಅಧಿಕಾರಿಯಿಂದ ಹೆಣ ಬಿತ್ತಲ್ಲೋ. ಉಸ್ತುವಾರಿ ಇದ್ದವರೆಲ್ಲ ಸುಸ್ತಾಗಿದ್ರಲ್ಲ, ಮಂತ್ರಿ ಆದವರೆಲ್ಲ ಎಮ್ಮೆ ಕಾಲಿ ಹೋದ್ರಲ್ಲ.
ಮಂತ್ರಿ
ಉಸ್ತುವಾರಿ ಇದ್ದವರೆಲ್ಲ ಸುಸ್ತಾಗಿದ್ರಲ್ಲ, ಮಂತ್ರಿ ಆದವರೆಲ್ಲ ಎಮ್ಮೆ ಕಾಲಿ ಹೋದ್ರಲ್ಲ. ಜಿಲ್ಲಾಧಿಕಾರಿಗಳು ಕಣ್ಣು ಮುಚ್ಚಿ ಕುಂತ್ರಲ್ಲ.
ಅವರು ಎ ಸಿ ರೂಮಲ್ಲಿ ಹೊಡಿತಾರೆ, ಚಾ, ತಿಂಡಿ, ಊಟ.
ಜಿಲ್ಲಾಧಿಕಾರಿಗಳು ಕಣ್ಣು ಮುಚ್ಚಿ ಕುಂತ್ರಲ್ಲ.
ಇದು ಬಿಸಿ ರೂಮ್ ಯಾರಿಗೆ ಬೇಕು?
ಜೀವದ ಮೇಲೆ ಗೊತ್ತಿಲ್ದವರು ಕುರುಡಾಗಿ ಬಿಟ್ರಲ್ಲ.
ಬಿಸಿ ರೂಮ್ ಯಾರಿಗೆ ಬೇಕು?
ಜೀವದ ಮೇಲೆ ಗೊತ್ತಿಲ್ದವರು ಕುರುಡಾಗಿ ಬಿಟ್ರಲ್ಲ. ಹೊಂಡ ಬಿತ್ತಲ್ಲೋ ಅಣ್ಣ, ಹೊಂಡ ಬಿತ್ತಲ್ಲೋ. ಹುಬ್ಳಿ ಅಂಕೋಲ ರಸ್ತೆಯಲ್ಲಿ ಹೊಂಡ ಬಿತ್ತಲ್ಲೋ.
ಉತ್ತರ ಕನ್ನಡ ಜಿಲ್ಲಾ ಲಾರಿ ಮಾಲಕರ ಸಂಘ ಹಾಗೂ ತಾಲೂಕಿನ ಟ್ಯಾಕ್ಸಿ ಮಾಲಕರ ಸಂಘದ ನೇತೃತ್ವದಲ್ಲಿ ಅಂಕೋಲಾ ಬಾಳೆಗುಳಿಯಿಂದ ಯಲ್ಲಾಪುರ ಗಡಿ ಭಾಗದವರೆಗಿನ ರಾಷ್ಟ್ರೀಯ ಹೆದ್ದಾರಿಯ ಅವಸ್ಥೆಯನ್ನು ಖಂಡಿಸಿ ರಾಷ್ಟ್ರೀಯ ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಅಂಕೋಲಾ ತಾಲೂಕಿನಿಂದ ಹುಬ್ಬಳ್ಳಿ ಸಂಪರ್ಕಿಸುವ ರಾಷ್ಟ್ರೀಯ ಹೆದ್ದಾರಿ ಐವತ್ತೆರಡು ಸಂಪೂರ್ಣ ಹೊಂಡಗಳಿಂದ ಕೂಡಿದ್ದು, ಘಟ್ಟದ ಮೇಲಿನ ಪ್ರದೇಶ ಹಾಗೂ ಕರಾವಳಿಗೆ ಅತಿದೊಡ್ಡ ಸಂಪರ್ಕ ಕೊಂಡಿಯಾಗಿರುವ ಹೆದ್ದಾರಿ ಸಂಪೂರ್ಣ ಹದಗೆಟ್ಟಿದೆ. ಪ್ರತಿನಿತ್ಯವೂ ಒಂದಲ್ಲ ಒಂದು ಅಪಘಾತ ಸಂಭವಿಸಿ ಸಾವಿನ ರಸ್ತೆಯಾಗಿ ಮಾರ್ಪಟ್ಟಿದ್ದರಿಂದ ಹೆದ್ದಾರಿಯನ್ನು ಸರಿಪಡಿಸುವಂತೆ ಹಲವಾರು ಸಂಘಟನೆಗಳು ಸರ್ಕಾರಕ್ಕೆ ಸಾಲು ಸಾಲು ಮನವಿ ಮಾಡಿಕೊಂಡರೂ ಅದಕ್ಕೆ ಕ್ಯಾರೆ ಎನ್ನದ ಹಿನ್ನೆಲೆ ಉತ್ತರ ಕನ್ನಡ ಜಿಲ್ಲಾ ಲಾರಿ ಮಾಲಕರ ಸಂಘದಿಂದ ಹೆದ್ದಾರಿ ತಡೆ ನಡೆಸಿ ವಿನೂತನ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಮುಖ್ಯಮಂತ್ರಿಗಳಿಂದ ಹಿಡಿದು ಸಂಬಂಧಿಸಿದ ಎಲ್ಲ ಜನಪ್ರತಿನಿಧಿಗಳಿಗೆ ಅಣಕಿಸಿ ಹೊಂಡಬಿದ್ದ ಹೆದ್ದಾರಿಯಲ್ಲಿ ಹೆರಿಗೆ ಮಾಡಿಸುವ ಮೂಲಕ ಅಣುಕು ಪ್ರದರ್ಶನವನ್ನು ಮಾಡಿ ಸರ್ಕಾರಕ್ಕೆ ಇಲ್ಲಿಯ ವಾಸ್ತವಿಕತೆಯನ್ನು ತಿಳಿ ಹೇಳಲಾಯಿತು.